ಇವತ್ತು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಬರೋದೇ ಕಿಚನ್ಗೆ. ಕಿಚನ್ಗೆ ಅಂದರೆ ರಾತ್ರಿ ಎಲ್ಲನೇ ತರಕಾರಿನೆಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಕ್ಯಾರೆಟ್ ಮತ್ತು ಬೀನ್ಸ್ ಇದ್ದಿತ್ತು, ಸೌತೆಕಾಯಿ ಅದೆಲ್ಲ ಇದ್ದಿತ್ತು, ಎಲ್ಲನೂ ತೊಳೆದಿಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಸಹ ಬೇರೆನ್ನೆಲ್ಲ ತೆಗೆದ್ಬಿಟ್ಟು ಅದನ್ನು ಸಹ ನೀಟಾಗಿ ತೊಳೆದ್ಬಿಟ್ಟು ಸೋರ್ಸೋದಕ್ಕೆ ಇಟ್ಟಿಟ್ಬಿಡ್ತೀನಿ. ಹಾಗೆ ಬೆಳಗ್ಗೆ ಎದ್ದು ನೋಡಿದವಾಗ ಇನ್ನೂ ಕತ್ತಲಿತ್ತು, ಆಚೆಕಡೆಯೂ ಸ್ವಲ್ಪ ಮಳೆ ಬರ್ತಾಯಿತ್ತು. ಹಾಗೆ ಅದನ್ನು ರಂಗೋಲಿ ಹಾಕೋ ಬದಲಾಗಿ ಹೀಗೆ ನೋಡ್ಕೋಣ ಅಂತ ಬಂದೆ. ನಾನು ಹಬ್ಬಕ್ಕೆ ಅಂದ್ಕೊಂಡು ಸ್ವಲ್ಪ ನಿನ್ನೆ ಈ ಹೂ ಸಿಕ್ತು, ಅದನ್ನು ತಗೊಂಡೆ. 50 ರುಪೀಸ್ ಒಂದು ಗುಜ್ಜ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ನನಗೆ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರನೇ ಅದನ್ನು ತಗೊಂಬಂದೆ. ಹಾಗೆ ರಂಗೋಲಿ ಹಾಕೋಣ ಅಂತ ನೋಡಿದ್ರೆ ಹೊರಗಡೆ ಮಳೆ ಬೀಳ್ತಾಯಿತ್ತು. ಹಾಗಿನ್ನೇನು ಮಾಡೋದು ಅಂದ್ಕೊಂಡು ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡ್ಕೊಂಡು ಆ ದಿನನ ಸ್ಟಾರ್ಟ್ ಮಾಡ್ತೀನಿ ನಾನು. ಹಾಗೆ ಅದಕ್ಕೆ ಮೊದಲೇದಾಗಿ ತರಕಾರಿಗಳನ್ನ ತಗೊಂಬಂದಿದ್ನಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ಟಿಶ್ಯೂ ಪೇಪರನ್ನು ಹಾಕಿಟ್ಟಿದ್ದೀನಿ. ಟಿಶ್ಯೂ ಪೇಪರ್ ಸ್ವಲ್ಪ ನೀರಿನ ಅಂಶ ಇದ್ದರೂ ಹೀರ್ಕೊಳ್ಳುತ್ತೆ ಅನ್ನೋಕ್ಕೋಸ್ಕರ. ಟೊಮೆಟೊ ಹಣ್ಣನ್ನು ಸೈಡಲ್ಲಿ, ಇನ್ನು ಕ್ಯಾರೆಟ್ನು ಕೂಡ ಹಾಗೆ ಇಟ್ಟಿದ್ದೆ. ಸ್ವಲ್ಪನೇ ಒಂದು ಎರಡು ಇತ್ತು, ಅದನ್ನು ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ನೆಲ್ಲ ಮತ್ತೆ ಅದಕ್ಕೆ ಹಾಕಿ ಜೋಡಿಸಿಡ್ತಾ ಇದ್ದೀನಿ. ಈ ಬಾಕ್ಸನ್ನು ನಾನು ಮೀಶೋಲ್ಲಿ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಆಯಿತಾ. ಅದಕ್ಕೋಸ್ಕರ ತರಕಾರಿ ಹಾಕೋದಕ್ಕೆ ನಾವು ಕವರ್ಗಳಲ್ಲಿ ಪ್ಯಾಕ್ ಮಾಡ್ತೀವಲ್ವ, ಅದನ್ನು ಅದರ ಬದಲಾಗಿ ಈ ಥರ ಬಾಕ್ಸ್ ತೊಗೊಂಡ್ರೆ ಚೆನ್ನಾಗಿದೆ. ಫ್ರಿಜ್ಜಲ್ಲೂ ನೀಟಾಗಿ ಸ್ಟೋರ್ ಮಾಡ್ಬೋದು, ನೋಡೋದಕ್ಕೆ ನೀಟಾಗಿ ಕಾಣಿಸುತ್ತೆ ಒಂದ್ಸಲ. ಅದಕ್ಕೋಸ್ಕರ ನಾನು ಕೂಡ ತೊಗೊಂಡಿದ್ದೆ. ಹಾಗೆ ಇದನ್ನು 6 ಬಾಕ್ಸ್ ಬಂದಿತ್ತು ಈ ಥರ. ಏನು 260 ಸಮಥಿಂಗ್ ಏನೋ ಕೊಟ್ಟಿರೋದು ನಾನು ಇದಕ್ಕೆ, 280ನೋ ಏನೋ. ತುಂಬ ಚೆನ್ನಾಗಿದೆ ಬಾಕ್ಸ್ಗಳು. ಹಾಗಾದರೆ ಈಗ ಕೊತ್ತಂಬರಿ ಸೊಪ್ಪನ್ನು ಈ ಥರ ಹಾಕಿಟ್ಕೊಂಡಿದ್ದೀನಿ. ಹಳೆದನ್ನೆಲ್ಲ ಸ್ವಲ್ಪ ತೆಗೆದುಬಿಟ್ಟು ಮಿಕ್ಕಿರೋದನ್ನು ಹಾಕಿ ಸ್ಟೋರ್ ಮಾಡಿಟ್ಕೊತಾ ಇದ್ದೀನಿ. ಹಾಗೆ ಈ ಥರ ಹಾಕಿಟ್ರೆ ಒಂದು ವಾರ 15 ದಿನದವರೆಗೂ ಹಾಗೆ ಫ್ರೆಶ್ ಆಗಿರುತ್ತೆ, ನೀರಿನ ಅಂಶ ಇಲ್ಲ ಅಂತಂದರೆ. ತರಕಾರಿಗಳನ್ನೆಲ್ಲ ತೊಳೆದಿದ್ದಾದ ನಂತರ ಸ್ವಲ್ಪ ಒಣಗಿಸ್ಬೇಕು. ಅದು ಒಣಗಿಸಿದಾದ ನಂತರ ನಾನು ಬಾಕ್ಸಲ್ಲಿ ಹಾಕಿಡುವಂಥದ್ದು. ಇಲ್ಲ ಅಂತಂದರೆ ನೀರಿನ ಅಂಶ ಇದ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ, ತರಕಾರಿ ಬೇಗನೆ ಕೆಟ್ಟೋಗುತ್ತೆ. ಮೆಣಸಿನ್ಕಾಯನ್ನು ಕೂಡ ಹಾಗೆ ನಾನು ಮೊದಲಿಂದ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಗೆ ತೊಳೆದಿದ್ದಾದ ನಂತರ ಉಪ್ಪು ನೀರಲ್ಲೇ ತೊಳಿತೀನಿ ಪ್ರತಿ ತರಕಾರಿನ. ಹಾಗೆ ತೊಳೆದಿದ್ದಾದ ನಂತರ ಈ ಥರ ತೊಟ್ಟನ್ನೆಲ್ಲ ತೆಗೆದುಬಿಟ್ಟು ಬಾಕ್ಸಲ್ಲಿ ಹಾಕಿಟ್ರೆ ನಿಮಗೂ ತಿಂಗಳಾನ್ಗಟ್ಟಲೆ ಬರೋಂಥದ್ದು. ಶುಂಠಿನೂ ಕೂಡ ಹಾಗೆ, ಶುಂಠಿನೂ ಹಾಗೆ ಸ್ವಲ್ಪ ನೀರಿನ ಅಂಶ ಇದೆ ಅಂತಂದರೆ ಸೈಡಲ್ಲಿ ಸ್ವಲ್ಪ ಬಟ್ಟೆಲಿ ಪ್ರೆಸ್ ಮಾಡಿ ಅದನ್ನು ಒಣಗಿಸಿ ಎತ್ತಿಟ್ಕೊಂಡ್ರೆ ಶುಂಠಿ ಯಾವುದೇ ಆದರೂ ಕೂಡ ತರಕಾರಿ ಹಾಳಾಗೋದಿಲ್ಲ. ನೀರಿನ ಅಂಶ ಸ್ಟೋರ್ ಆದರೆ ಮಾತ್ರನೇ ಹಾಳಾಗುತ್ತೆ. ಹಾಗೆ ಬೆಳಗಿನ ತಿಂಡಿಗೆ ಪಲಾವ್ ಮಾಡೋಣ ಅಂದ್ಕೊಂಡು ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ತರಕಾರಿ ಕಟ್ ಮಾಡುವಂಥ ಇರುವಂಥದ್ದು ಕತ್ತಿ ಆಯಿತಾ. ಇದು ಹಳ್ಳಿಗಳ ಕಡೆ ಸಿಗುತ್ತೆ, ಈ ಕಡೆಯೂ ಸಿಗುತ್ತೆ ಆಯಿತಾ. ಹಾಗೆ ಇದು ಈ ಥರ ಕೂತ್ಕೊಂಡೆ ಯಾಕೆ ಕಟ್ ಮಾಡ್ತೀನಿ ಅಂದರೆ ಸ್ವಲ್ಪ ನಮಗೆ ಏನಂದರೆ ಜಾಸ್ತಿ ಟೈಮ್ ನಿಂತ್ಕೊಂಡೇ ಕೆಲಸ ಮಾಡ್ತೀವಿ ಅಂತಂದರೆ ಕಾಲು ನೋವುಗಳು ಬರೋದು ಸಹಜ. ಈ ಗ್ರಾನೈಟ್ಗಂತೂ ತುಂಬಾ ಕಾಲು ಎಳೀತಾ ಇರುತ್ತೆ. ಮ್ಯಾಟ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಚಪ್ಪಲಿ ಹಾಕ್ಕೊಂಡು ಕೆಲಸ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆದರೆ ಈ ಥರ ಟೈಮ್ ಸಿಕ್ಕಾಗ ಅವಾಗ ಈ ಥರ ಕೂತ್ಕೊಂಡು ಪ್ರತಿಯೊಂದು ಕೆಲಸನ ಎಲ್ಲ ಹೆಚ್ಚೋದು ಕೊಚ್ಚೋದೆಲ್ಲ ಮಾಡಿಕೊಂಡು ಆಮೇಲೆ ದಯವಿಟ್ಟು ಅಡುಗೆ ಮಾಡಿ. ಯಾಕಂದರೆ ವಯಸ್ಸಿರುವಾಗ ಗೊತ್ತಾಗಲ್ಲ, ವಯಸ್ಸಾದಮೇಲೆ ಅದು ಕಾಲು ನೋವು, ಮಂಡಿ ನೋವು, ಆ ಥರ ನೋವುಗಳು ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟು ಚಿಕ್ಕದಾಗಿ ಬೇಕಾದರೂ ತರಕಾರಿಗಳನ್ನ ಈ ರೀತಿ ಕಟ್ ಮಾಡ್ಕೋಬೋದು, ಅಥವಾ ಕೂತ್ಕೊಂಡು ಚಾಕುನೇದಲ್ಲೇ ಮಾಡ್ಕೊತೀವಿ ಅಂದರೂ ಕೂಡ ಅದನ್ನು ಕೂಡ ಮಾಡ್ಕೋಬೋದು. ಹಾಗೆ ಇವಾಗ ನಾನು ಪಲಾವ್ಗೆ ಸ್ವಲ್ಪ ಎಣ್ಣೆ, ಗರಂ ಮಸಾಲೆ ಇದನ್ನ ಪದಾರ್ಥನ ಹಾಕಿಬಿಟ್ಟು ಹೆಚ್ಚಿಟ್ಕೊಂಡಿರುವಂಥ ತರಕಾರಿನ ಹಾಕ್ಕೊಂಡಿದ್ದೀನಿ ಆಯಿತಾ. ಇವಾಗ ಟೊಮೆಟೊ, ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದನ್ನು ಸಪ್ರೇಟಾಗಿ ಫ್ರೈ ಮಾಡೋದು ಜಾಸ್ತಿ ಸ್ವಲ್ಪ ಟೈಮ್ ಇರಲಿಲ್ಲ ಇವತ್ತು, ಬೇಗ ಬೇಗ ಮಾಡೋಣ ಅಂದ್ಕೊಂಡು. ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನು ಹುರ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ಇದೆ. ಸ್ವಲ್ಪ ಪುದೀನ ಹಾಕ್ಕೊಂಡು ಅದನ್ನು ರುಬ್ಕೊಂಬರ್ತೀನಿ. ಇಲ್ಲಿ ಸೋಯಾ ಚಂಕ್ಸನ್ನು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಇದನ್ನು ಚೆನ್ನಾಗಿ ತೊಳೆದು ಸ್ಕ್ವೀಸ್ ಮಾಡಿ ಇವಾಗ ಪಲಾವ್ಗೆ ಹಾಕುವಂಥದ್ದು. ಪಲಾವ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪನ್ನು ಸೇರಿಸ್ಕೊಂಡು ತರಕಾರಿ ಸೇರಿಸಿದ್ರೇ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಇವಾಗ ಮಸಾಲೆಗಳನ್ನ ರುಬ್ಕೊಂಡ್ಬಂದಿರೋವಂಥದ್ದು, ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಾಕಿದ್ನಲ್ವ ಅದನ್ನೇ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಇದೆ. ಹಾಗೆ ಒಂದು ಈರುಳ್ಳಿ, ಟೊಮೆಟೊ ಇದೆ. ತೆಂಗಿನಕಾಯಿ ಬೇಕನ್ಸಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಇರೋ ಬರೋ ಮಸಾಲೆನೆಲ್ಲ ಹಾಕ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ. ಹಾಗೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಅರಿಶಿನ ಪುಡಿ, ಗರಂ ಮಸಾಲ, ಎಲ್ಲ ಪೌಡರ್ಗಳನ್ನ ಹಾಕಿಬಿಟ್ಟು, ಪಲಾವ್ ಪೌಡರ್ ಇದೆ ಅಂದರೆ ಹಾಕಿ, ನಾನು ಅದನ್ನೆಲ್ಲ ಯೂಸ್ ಮಾಡೋಲ್ಲ. ಜಸ್ಟ್ ಒಂದು ಗರಂ ಮಸಾಲ ಒಂದು ಮನೆಯಲ್ಲೇ ಮಾಡ್ಕೊತೀವಲ್ವ, ಅದಕ್ಕೋಸ್ಕರ ಆ ಪೌಡರ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪನ್ನು ಹಾಕಿರ್ತೀವಲ್ವ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಿಟ್ಟಿದ್ದಾದ ನಂತರ ಇವಾಗ ಇದಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿನ ತೊಳೆದಿಟ್ಕೊಂಡಿರುವಂಥ ಅಕ್ಕಿ, ಒಂದು ತೊಳೆದಿರೋ ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಕೊಂಡ್ರೆ ಪಲಾವ್ ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ಎಲ್ಲೇ ಗಟ್ಟಿ ಅಂಶ ಬರಲ್ಲ. ಅಕ್ಕಿನ ಒಂದು ವಿಷಲ್ ಕಡಿಮೆ ಹೊಡೆಸಿದ್ರು ನಡೆಯುತ್ತೆ. ಹಾಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಹಾಕ್ಕೊಂಡಿದ್ದಾದ ನಂತರ ಇದನ್ನು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕನ್ಸಿದ್ರೆ ಕೊತ್ತಂಬರಿ, ಪುದೀನ ಮೇಲ್ಗಡೆ ಬೇಕನ್ಸಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಾನು ಒಂದು ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 2 ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅದನ್ನು ಕ್ಲೋಸ್ ಮಾಡಿ ಹಾಗೆ ಬೇಯಿಸೋದ್ರಿಂದ ತಳ ಹಿಡಿಯೋದಿಲ್ಲ ನಮಗೆ. ಇಲ್ಲಾಂದರೆ ಅದು ಮಸಾಲೆ ಸ್ವಲ್ಪ ಹಾಕಿರ್ತೀವಲ್ಲ, ತಳ ಬೇಗ ಹಿಡ್ಕೊಂಡ್ಬಿಡುತ್ತೆ. ನನ್ನ ಕುಕ್ಕರಲ್ಲಿ ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಹಾಗೆ ಅದಕ್ಕೋಸ್ಕರ ಒಂದೆರಡು ಕುದಿ ಬಂದಮೇಲೆ ವಿಷಲ್ ಹಾಕಿ ಒಂದೆರಡು ವಿಷಲ್ ಬರ್ಸಿದ್ದೀನಿ. ಇವಾಗ ಬಿಸಿ ಬಿಸಿ ಸೋಯಾ ಚಂಕ್ಸ್ ಪಲಾವ್ ರೆಡಿಯಾಗಿತ್ತು. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಜೊತೆಗೆ ಈ ದಿನದ ಸ್ವಲ್ಪ ರೊಟೀನ್ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.